ರೈಲ್ವೆ ಯೋಜನೆಗೆ ಭೂಮಿ ನೀಡಿ ಮೂವತ್ತು ವರ್ಷ ಕಳೆದರೂ ಪರಿಹಾರ ಕೈ ಸೇರದೆ ನಿರಾಶ್ರಿತರು ಪರಿತಪಿಸುವಂತಾಗಿದೆ.
ಹೌದು, ಕಳೆದ ಮೂವತ್ತು ವರ್ಷಗಳ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ವ್ಯಾಪ್ತಿಯಲ್ಲಿ ಕೊಂಕಣ ರೈಲ್ವೆ ನೂತನ ಮಾರ್ಗ ನಿರ್ಮಾಣಕ್ಕೆ ಮುಂದಾಗಿತ್ತು. ಇಲ್ಲಿನ ಹಾರವಾಡ, ಸಕ್ಕಲಬೇಡ, ಆವರ್ಸ ಭಾಗದ ನೂರಾರು ಕುಟುಂಬಗಳ ಕೃಷಿ ಜಮೀನು ಸೇರಿದಂತೆ ನೂರಾರು ಎಕರೆ ಭೂಮಿಯನ್ನ ಯೋಜನೆ ಜಾರಿಗಾಗಿ ಭೂಸ್ವಾಧೀನ ಪಡಿಸಿಕೊಳ್ಳಲಾಗಿತ್ತು. ಪ್ರತಿ ಗುಂಟೆಗೆ ಕೇವಲ ನಾಲ್ಕುನೂರರಿಂದ ಒಂದು ಸಾವಿರ ರೂಪಾಯಿ ನಿಗದಿಪಡಿಸಿದ ಭೂಸ್ವಾಧೀನಾಧಿಕಾರಿಗಳು ಪರಿಹಾರ ಕೊಟ್ಟು ಕೈತೊಳೆದುಕೊಂಡಿದ್ದರು. ಈ ವೇಳೆ ಕೆಲ ಭೂಮಾಲೀಕರು ಆಕ್ಷೇಪ ವ್ಯಕ್ತಪಡಿಸಿ ಭೂಸ್ವಾಧೀನ ಕಾಯ್ದೆ ಹದಿನೆಂಟರಡಿ ಅರ್ಜಿ ಸಲ್ಲಿಸಿ ಹೆಚ್ಚಿನ ಪರಿಹಾರ ಪಡೆದುಕೊಂಡಿದ್ದರು. ಆದರೆ ಅನಕ್ಷರಸ್ಥರಾದ ಕೆಲವರು ಕಾನೂನಿನ ಅರಿವಿಲ್ಲದೆ ಜಿಲ್ಲಾಧಿಕಾರಿ ಮೊರೆ ಹೋಗಿದ್ದು, ಈ ವೇಳೆ ಅನ್ವಯ ಪ್ರಕರಣಗಳ ದಾಖಲಿಸಿದ್ರು. ಈ ಸಂಬಂಧ ಕೊಂಕಣ ರೈಲ್ವೆ ಕುಮಟಾದ ವಿಶೇಷ ಭೂಸ್ವಾಧೀನಾಧಿಕಾರಿಗಳ ಕಾರ್ಯಾಲಯದಲ್ಲಿ ಸಾಕಷ್ಟು ಬಾರಿ ವಿಚಾರಣೆ ನಡೆದಿದ್ದರೂ ಇದುವರೆಗೂ ಪರಿಹಾರ ಮಾತ್ರ ಕೈ ಸೇರಿಲ್ಲ.
ನಾವು ಕೊಂಕಣ್ ರೈಲ್ವೆಗೆ ಜಮೀನು ಕಳ್ಕೊಂಡು ಸುಮಾರು ಮೂವತ್ತೆರಡು ವರ್ಷ ಕಳೀತಾ ಬಂತು. ಇನ್ನೂವರೆಗೆ ಉದ್ಯೋಗ ಇಲ್ಲದೆ ನಿರಾಶ್ರಿತರಾಗಿದ್ದೇವೆ. ಇದಕ್ಕಿಂತ ಮೊದಲು ಇಲ್ಲಿ ಮೂರು ರೀತಿ ಬೆಳೆಯನ್ನು ಬೆಳೀತಿದ್ರು. ಭತ್ತ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಇಂಥ ಬೆಳೆಗಳನ್ನು ಬೆಳ್ಕೊಂಡು ಜೀವನನ ಹೋಗ್ತಾ ಇತ್ತು. ಇನ್ನು ಮು ಇನ್ ಜಾಗ ಇಂಥ ಫಲವತ್ತಾದ ಭೂಮಿಯನ್ನು ಕೊಂಕಣ್ ರೈಲ್ವೆಗೆ ಬಿಟ್ಟುಕೊಟ್ಟು ಈಗ ಉದ್ಯೋಗ ಇಲ್ಲ, ಒಂದು ಕಡೆ ಪರಿಹಾರನೂ ಇಲ್ಲದೆ ಪರದಾಡ್ತಾ ಇದ್ದೇವೆ. ಪರಿಹಾರ ಕೊಟ್ಟದ್ದು ಆವಾಗ ಕೇವಲ ನಾಲ್ಕುನೂರರಿಂದ ಎಂಟುನೂರು ಅಷ್ಟೇ ಕೊಟ್ಟಿದ್ರು ಪ್ರತಿ ಗುಂಟೆಗೆ. ಅದನ್ನು ಪ್ರಶ್ನಿಸಿಕೊಂಡು ಕೆಲವರು ಅನಕ್ಷ ಅಕ್ಷರಸ್ಥರು ಯಾರಿದ್ದಾರೋ ಅವರೆಲ್ಲ ಎಂಟಿನ ಕಲಾಂದಲ್ಲಿ ಹಾಕೊಂಡು ಪರಿಹಾರ ಅಂತ ತಕೊಂಡ್ರು. ನಾವೆಲ್ಲ ಅನಕ್ಷರಸ್ಥರ ಆದ ಕೂಡಲೇ ಇವ್ರಿಗೇನು ನಮ್ಮ ಅಜ್ಜ ಅಜ್ಜಿ ಮುಂತಾದವರು ಇದ್ರಲ್ಲ, ಅವ್ರಿಗೆ ಏನು ಮಾಡ್ಬೇಕು ಅಂದ್ಕೊಂಡು ಅರ್ಥ ಆಗದೆ ಅವರು ಏಟೀನ್ ಕಲಾಂ ಅಂದ್ಕೊಂಡು ಕಾನೂನಿನ ಇನ್ನೊಂದು ಅವಕಾಶ ಪಡ್ಕೊಂಡು ಜಿಲ್ಲಾಧಿಕಾರಿ ಮೊರೆ ಹೋಗಿ ಕೋರ್ಟಿಗೆ ಸಲ್ಲಿಸಿದ್ರು. ಈ ಕೋರ್ಟ್ ಯಾವ ರೀತಿ ನಡೆಸ್ತಾರೆ ಅಂದರೆ, ಒಂದು ಎರಡು ತಿಂಗಳ ನಡೆಸ್ತಾರೆ, ಬಂದ್ ಮಾಡ್ತಾರೆ, ಮದಂತೆ ದಾಖಲಾತಿ ಕೇಳ್ತಾರೆ, ಅದೇ ರೀತಿ ದಾಖಲಾತಿ ಮತ್ತೆ ಕೇಳ್ತಾರೆ. ಈಗ ಕುಮಟಾ ಅಂತ ಈಗ ಸುಮಾರು ಒಂದು ಹತ್ತು ಹದಿನೈದು ಸಲ ಆಯಿತು ಕೋರ್ಟ್. ಯಾವ ರೀತಿ ಪರಿಹಾರಕ್ಕೂ ನಮ್ಗೆ ಆರ್ಡ್ರ್ ಕೊಡ್ತಾ ಇಲ್ಲ. ಇನ್ನು ಆರ್ಡ್ರ್ ಆಗಿದೆ ಅಂತಾರೆ, ಪರಿಹಾರ ಅಂತೂ ಸಿಗ್ತಾ ಇಲ್ಲ. ಇನ್ನು ಎಲ್ಲರೂ ವಿಧೇಯರಿದ್ದಾರೆ, ಮುದುಕರಿದ್ದಾರೆ, ಭಾಳ ಜನ ವಯಸ್ಸಾದವ್ರು ತೀರ್ಕೊಂಡಿದ್ದಾರೆ. ಅವರಿಗೆಲ್ಲ ಆದಷ್ಟು ಬೇಗ ಪರಿಹಾರ ಕೊಡ್ಬೇಕಂತ ಕೇಳಿ.
ಬೇರೆ ಡಿಪಾರ್ಟ್ಮೆಂಟಿಗೆ ಜಮೀನು ಕಳ್ಕೊಂಡು ಸುಮಾರು ಮೂವತ್ತೆರಡು ವರ್ಷ ಆಗೋಯ್ತು. ಮತ್ತು ಕೆಲವರಿಗೆ ಮೊದಲೇ ಪರಿಹಾರ ಕೊಟ್ಟಿದ್ದಾರೆ, ಮತ್ತು ನಮ್ಗೆ ಕೊಡದಿದ್ದವರಿಗೆ ಇನ್ನೂ ಕೊಡಲೇ ಇಲ್ಲ ಪರಿಹಾರ. ಮತ್ತೆಲ್ಲರೂ ಸುಮ್ಮನೆ ಎಷ್ಟು ಜನ ಅಂದರೆ ಸುಮಾರು ಹತ್ತು ಹನ್ನೆರಡು ಜನ ಗಂಡಂದಿರು ಕಳ್ಕೊಂಡು ಇಲ್ಲಾಗಿದ್ದಾರೆ. ಪರಿಹಾರಕ್ಕಂತೂ ಕೊಡೋದಿಲ್ಲ, ನಾವು ದುಡ್ಕೊಂಡು ತಿನ್ಬೇಕು ಆಗೋದಿಲ್ಲ. ಮತ್ತು ಜಮೀನಲ್ಲಿ ನಾವು ಎರಡು ಮೂರು ಮೂರು ಬೆಳೆ ಬೆಳಿತೀವಿ, ಭತ್ತ, ಶೇಂಗಾ ಮತ್ತು ಇತರ ತರಕಾರಿ ಏನಾದ್ರು ಬೆಳ್ಕೊಂಡು ಜೀವನ ಮಾಡ್ತೀವಿ. ಅದು ಜಮೀನು ಕಳ್ಕೊಂಡೋಗಿದೆ. ಮತ್ತು ಈಗ ನಮ್ಗೆ ದುಡಿಲಿಕ್ಕೆ ಆಗೋದಿಲ್ಲ, ಮನೆಯವರು ಮಗ ಇಬ್ಬರು ಇಲ್ಲ, ಯಾರಿಲ್ಲ ಜಮೀನಲ್ಲಿ. ಮತ್ತು ನೀವು ಹೇಳ್ದವ್ರು ಹೋದವರಿಗೆಲ್ಲ ಮೂರು ಮೂರು ಸಲ ನಾಲ್ಕು ಸಲ ಪರಿಹಾರ ಕೊಡ್ತೀರಿ. ಈಗ ಅವರು ಮನೆ ಮಠ ಕಳ್ಕೊಂಡಿದ್ದಾರೆ, ಅವರಿಗೆ ಕೊಟ್ಟರು ಅಂದ್ಕೊಂಡು ಹೇಳ್ತಾರೆ ಅಂತ. ಈಗ ನಮ್ಮ ಮನೆ ಒಂದಿದ್ರೆ ಸಾಕು, ಫೌಂಡೇಶನ್ ಮಣ್ಣು ಹಾಕೊಂಡು ತಿಂದ್ರೆ ಆಗೋದು ನಾವು.
ಹೊಟ್ಟೆಗೆ ಬೇಡ ನಮ್ಗೆ, ದುಡಿಲಿಕ್ಕೆ ಹೋಗೋದಿಲ್ಲ. ಆದಷ್ಟು ಬೇಗ ಪರಿಹಾರ ಕೊಡ್ಬೇಕಂತ ಕೇಳ್ಕೊತೇವೆ.
ಇನ್ನು ಈ ಬಗ್ಗೆ ಜಿಲ್ಲಾಧಿಕಾರಿಗಳನ್ನ ಕೇಳಿದ್ರೆ ನಿರಾಶ್ರಿತರು ಈ ಬಗ್ಗೆ ಭಯಪಡುವ ಅಗತ್ಯವಿಲ್ಲ, ಸ್ವಲ್ಪ ವಿಳಂಬವಾಗಿದೆ ನಿಜ, ಆದರೆ ದಾಖಲೆಗಳನ್ನ ಹುಡುಕಿದೆ ಪರಿಹಾರ ಕೊಡಿಸುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ.
ಕೊಂಕಣ್ ರೈಲ್ವೆಗೆ ಸಂಬಂಧಪಟ್ಟಂತೆ ಅದೇ ನಾನು ನೋಡಿದೆ, ದಾಖಲಾತಿ ಇಲ್ಲ ಅಂತ. ದಾಖಲಾತಿ ಇಲ್ಲ, ಆ ಥರ ಯಾವುದೂ ಇಲ್ಲ. ಯಾರಿಗೆ ದಾಖಲಾತಿ ಇಲ್ಲ ಅವರಿಗೆ ನಾವು ದಾಖಲೆ ಹುಡುಕಿಸಿ ಕೊಡೋ ಕೆಲಸ ಮಾಡ್ತೀವಿ. ಆಫೀಸ್ ಶಿಫ್ಟ್ ಆಗಿದೆ, ಅಧಿಕಾರಿಗಳ ಕೊರತೆ ಇದೆ, ಅದು ಇದೆ. ಬಟ್ ಇಲ್ಲ, ದಾಖಲಾತಿ ಹುಡುಕ್ತಾ ಇಲ್ಲ. ಏನಾಗಿದೆ ನೀವು ಬರೆದ್ರಿ, ನಾನು ನೋಡಿದೆ, ನನಗೂ ಒಂದಿಬ್ಬರು ಬಂದಿದ್ದರು. ಅವರೇನು ಅಂದರೆ ಅವರು ಆಲ್ರೆಡಿ ಅವರಿಗೆ ಅಲ್ಟರ್ನೇಟ್ ಲ್ಯಾಂಡ್ ಸಿ ಬರ್ಡಲ್ಲಿ ಅದು ಕೊಂಕಣ್ ರೈಲ್ವೆಗೆ ಹೋಗಿದೆ, ಅವರಿಗೆ ಅಲ್ಟರ್ನೇಟಿವ್ ಲ್ಯಾಂಡ್ ಬೇರೆ ಕಡೆ ಕೊಟ್ಟಿದ್ದಾರೆ. ಈಗ ವೀಲ್ ಟಾಕ್ ಸ್ಪೆಸಿಫಿಕಲಿ, ತಾವು ಯಾರಿಗೆ ಕೊಟ್ಟಿಲ್ಲ ಅಂತ ಹೇಳಿದರೆ ಒಂದು ಸಾರಿ ದಾಖಲೆಗಳನ್ನು ಎಲ್ಲ ಹುಡುಕಿಸೋ ಕೆಲಸ ನಮ್ಮದು. If they have not been allotted any land, ಅದು ಕೊಡಲೇಬೇಕು. ಸರ್ಕಾರದ ಮಾರ್ಗದರ್ಶನ ಕೊಡೋ ಜವಾಬ್ದಾರಿನೂ ನಮ್ಮದೇ, ದಾಖಲೆ ಹುಡುಕಿಸೋ ಜವಾಬ್ದಾರಿನೂ ನಮ್ಮದೇ. ಬಟ್ ಮೇಲ್ನೋಟಕ್ಕೆ ದಾಖಲೆಗಳನ್ನು ಹುಡುಕಿಸದೆ ಕೆಲವು ಅಧಿಕಾರಿಗಳು ಜವಾಬ್ದಾರಿ ಮರೆತು ಇಲ್ಲ ಅಂತ ಕೊಟ್ಟಿದ್ದಾರೆ. That is totally wrong, because a government land. ನಾವು ಆ ಥರ ಏನು ಕೊಟ್ಟರೆ ತಾವೇನೇ ನೋಡಿದಿರಿ, ಮೊನ್ನೆ ಒಬ್ಬರು ಕೆ ಎ ಎಸ್ ಆಫೀಸರ್ ನಾವು ಬರೋ ಪೂರ್ವದಲ್ಲಿ ಉಮೇಶ್ ಅಂತ ಹೇಳಿ, ಅವರು ಈ ಫೇಸಿಂಗ್ ಎ ಪ್ರಾಬ್ಲಮ್, ಈ ಥರ ನೋಡ್ದೇ ಅವರು ಅಲ್ಟರ್ನೇಟ್ ಲ್ಯಾಂಡ್ ಕೊಟ್ಟುಬಿಟ್ಟಿದ್ದಾರೆ. He's suffering a lot. So ಇಲ್ಲಿ ದಾಖಲೆಗಳನ್ನು ಇರ್ದೇ ತಕ್ಷಣದಲ್ಲಿ ಯಾವುದೇ ಒತ್ತಡಕ್ಕೊಳಗಾಗಿ ಆ ಥರ ಕೆಲಸ ಮಾಡಿದ್ರೆ ಆಫೀಸರ್ಸ್ will suffer. ಅದಕ್ಕೆ ಯಾರು ದಾಖಲೆ ಇಲ್ಲ ಅಂತ ಹೇಳಿದರೆ ನಮ್ಮದು ಅವ್ರದ್ದು ಎಷ್ಟು ಗಂಟೆ ಇದೆ, ಮೂಟೆ ಇದೆ, ರೆಕಾರ್ಡ್ ಸೆಕ್ಷನ್ ಎಲ್ಲ ಹುಡುಕಾಡಿಸ್ತೀವಿ. ಫೈನಲ್ ಯಾವುದು ಕೊಟ್ಟಿಲ್ಲ ಖಂಡಿತವಾಗಿ ಅವ್ರಿಗೆ ಕೊಡಲಿಕ್ಕೆ ಶಿಫಾರಸು ನಾವೇ ಮಾಡ್ತೀವಿ. ಅಫ್ಕೋರ್ಸ್ ಕಮಿಟಿ ಇಲ್ಲ ಈಗ, ಜಿಲ್ಲಾಧಿಕಾರಿಗಳಿಂದ ರೆವಿನ್ಯೂ ಸೆಕ್ರೆಟರಿ ಹಿಮ್ಸೆಲ್ಫ್ is ಅದು ರಿಹ್ಯಾಬಿಲಿಟೇಷನ್ ಕಮಿಷನರ್ ಅಂತ ಇದೆ, ಅವರಿಗೆ ನಾವು ಪ್ರಸ್ತಾವನೆ ಕಳಿಸಿದ್ರೆ ಬೇಸ್ಡ್ ಆನ್ ಅವರ್ ರಿಪೋರ್ಟ್ ಅವರು ಮಾಡ್ಬೋದು. ಬಟ್ ಕೊಟ್ಟಿಲ್ಲ, ಕೊಟ್ಟಿದ್ದಾರೆ ಅನ್ನುವಂಥದ್ದು ದಾಖಲೆಗಳದ್ದು ಸೂಕ್ತ ಏನು ನೋಡಬೇಕು, ಪರಿಶೀಲನೆಗಳು. ಪರಿಶೀಲನೆ ಆಗದೇ ನಾವು ಹೇಳೋದು ಕಷ್ಟ. ನಾನಂತೂ ಒಪ್ಪೋದಿಲ್ಲ ದಾಖಲೆಗಳಿಲ್ಲ ಅನ್ನುವಂಥದ್ದು. ದಾಖಲೆ ಇದೆ.
ಒಟ್ಟಾರೆ ಸರ್ಕಾರದ ಯೋಜನೆಗೆ ಭೂಮಿ ಕೊಟ್ಟು ಮೂರು ದಶಕಗಳೇ ಕಳೆದರೂ ಸಹ ಇದುವರೆಗೂ ನಿರಾಶ್ರಿತರಿಗೆ ಪರಿಹಾರ ಸಿಗದಿರೋದು ನಿಜಕ್ಕೂ ದುರಂತವೇ. ಇನ್ನಾದರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಆದಷ್ಟು ಶೀಘ್ರದಲ್ಲಿ ಪರಿಹಾರ ಒದಗಿಸಿಕೊಡಬೇಕಿದೆ. Canara Plus News, Karwar.